ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಏನೇ ಬರಲಿ, ಬೆಳೆ ಒಣಗುವಾದರೂ ಸ್ಥಳಕ್ಕೆ ಬಾರದ ಅಧಿಕಾರಿಗಳಿಗೆ, ತೊಗರಿ ಮತ್ತು ಶೇಂಗಾ ಒಣಗುವಾದರೂ ಸ್ಥಳಕ್ಕೆ ಬಾರದ ಅಧಿಕಾರಿಗಳಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಏನೇ ಬರಲಿ. ಮೊಳಕಾಲ್ಮೂರು ತಾಲೂಕು ಮತ್ತು ಚಳ್ಳಕೆರೆ ತಾಲೂಕು ಇವತ್ತು ಏನು ಬಿಸಿಲಿನಿಂದ ಕೂಡಿದ್ದು ಮಳೆ ಬಾರದೆ ಒಣಗಿ ಹೋಗಿ ಶೇಂಗಾ ಮತ್ತು ತೊಗರಿ, ನೀರುಳ್ಳಿ ಇರ್ಬೋದು ಮತ್ತು ಮೆಕ್ಕೆಜೋಳ ಇರ್ಬೋದು, ಏನು ಮಳೆಯ ಆಶ್ರಿತಕ್ಕೆ ಬೆಳೆತಕ್ಕಂಥ ಬೆಳೆಗಳು ಮಳೆ ಇಲ್ಲದೆ ಒಣಗಿ ಹೋಗಿದೆ. ಈವರೆಗೂ ನಾವು ಹಲವಾರು ಬಾರಿ ಪ್ರತಿಭಟನೆಗಳನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ತಾಲೂಕು ಅಧಿಕಾರಿಗಳಿಗಾಗಿರ್ಬೋದು, ತಾಲೂಕು ದಂಡಾಧಿಕಾರಿಗಳಿಗಾಗಿರ್ಬೋದು ಮನವಿ ಕೊಟ್ಟಿದ್ವಿ. ಈವರೆಗೆ ಯಾರು ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ. ಮತ್ತು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಶಾಸಕರಿಗೂ ಮತ್ತು MP ಸಾಹೇಬರಿಗೂ ತಂದಿದ್ವಿ. ಆದರೂ ಈವರೆಗೂ ಯಾರು ಸೌಜನ್ಯಕ್ಕೆ ರೈತರ ಜಮೀನುಗಳಿಗೆ ಭೇಟಿ ಕೊಟ್ಟು ಏನು ಆಗೈತೆ ರೈತರ ಪರಿಸ್ಥಿತಿ, ಇವತ್ತು ಜಾಸ್ತಿ ಮಳೆ ಆಗಿ ಕೂಡ ರೈತರು ಸಂಕಷ್ಟದಲ್ಲಿದ್ದಾರೆ. ಮಳೆ ಈಗ ಕಡಿಮೆ ಆಗಿ ಒಣಗಿ ಹೋಗಿ ಬೆಂಕಿ ರೋಗ ಬಿದ್ದು ಪೂರ್ತಿ ಶೇಂಗಾ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ತೊಗರಿ ಇರ್ಬೋದು, ಅಲಸಂದಿ ಇರ್ಬೋದು, ರಾಗಿ ಇರ್ಬೋದು, ಏನು ರೈತರು ಬಿತ್ತನೆ ಮಾಡಿದರೆ ಮಳೆ ಆಶ್ರಿತಕ್ಕೆ ಇವತ್ತು ಎಲ್ಲ ಒಣಗಿ ಹೋಗ್ತಿದ್ದಾವೆ. ಈವರೆಗೂ ಕೂಡ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಯಾವ ರೈತರ ಜಮೀನಿಗೆ ಹೊಲಗಳಿಗೆ ಭೇಟಿ ಕೊಟ್ಟು ಈವರೆಗೂ ವರದಿ ಪಡೆದುಕೊಂಡಿಲ್ಲ. ಮತ್ತು ಅತಿವೃಷ್ಟಿಯಿಂದ ಮಳೆ ಜಾಸ್ತಿಯಾಗಿ ಬೆಳೆ ಹಾನಿ ಆದರೂ ಕೂಡ ಈವರೆಗೂ ಯಾರು ಬಂದು GPS ಮಾಡಿಲ್ಲ. ಮತ್ತು ಏನು ಅವ್ರೇನು ನಾವು ಆ್ಯಪು ಮಾಡಿದ್ದೀವಿ, ಆ ಆ್ಯಪ್ನಾಗ ಇದು ಮಾಡಿಲ್ಲ. ಮೊನ್ನೆ ಜಿಲ್ಲಾಧಿಕಾರಿಗಳ ಹತ್ರ ಚರ್ಚೆ ಮಾಡಿದಲ್ಲಿ ಅವ್ರು ಹೇಳಿದ್ರು, ಯಾವುದೋ ಅಪ್ಡೋಲ್ ಮಾಡಿಲ್ಲ ನಿಮ್ಮ ಕಂಪ್ಯೂಟ್ರಿಗೆ, ನಿಮ್ಮ ಮೊಳಕಾಲ್ಮೂರು ಚಳ್ಳಕೆರೆ ಅಂತ. ಏನು ಮಾಡ್ತಾಯಿದ್ದಾರೆ ಅಧಿಕಾರಿಗಳಂತಂದರೆ, ಇವತ್ತು ಸರ್ಕಾರ ಹೇಳ್ಬಿಟ್ಟೈತೆ ಒಂದು ಯಾವುದೋ ಜಾತಿ ಗಣತಿ ಅಂತ, ಅದ್ರ ಮೇಲೆ ಬಿದ್ದು ಇವತ್ತು ರೈತರನ್ನೇ ಮರ್ತು ಬಿಟ್ಟಾರೆ.
ಮಳೆ ಇಲ್ದಲೇ ಎಲ್ಲ ಬೆಳೆಗಳನ್ನು ಕಳ್ಕೊಂಡಂಥ ರೈತರು ಇವತ್ತು ಕಂಗಾಲಾಗಿದ್ದಾರೆ. ಎಲ್ಲನೂ ಕೂಡ ಜಾತಿ ಗಣತಿಯಲ್ಲಿ ಇವತ್ತು ಜಿಲ್ಲಾಡಳಿತ ನಿರತರಾಗಿದ್ದಾರೆ. ನಮ್ಮ ಕೂಗು ಕೇಳರೇ ಇಲ್ಲ. ಇವತ್ತು ಶೇಂಗಾ ಬೆಳೆಗಳು ಒಣಗ್ತಾ ಇದ್ದಾವೆ, ತೊಗರಿ ಬೆಳೆ ಒಣಗ್ತಾ ಇದೆ, ಹತ್ತಿ ಬೆಳೆ ಒಣಗ್ತಾ ಇದ್ದಾವೆ. ಆದರೆ ನಮ್ಮ ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ಇವತ್ತು ಸರ್ಕಾರ ಮುಂದಾಗ್ತಿಲ್ಲ. ಅವರಿಗೆಲ್ಲ ಕಟ್ಟುನಿಟ್ಟಿನ ಆದೇಶ ಮಾಡಿದ್ದಾರೆ, ಜಾತಿ ಗಣತಿ ನೀವು ಯಾರಾದರೂ ಲೋಪ ಮಾಡಿದ್ರೆ ನಿಮ್ಮನ್ನು ಅಮಾನತು ಮಾಡ್ತೀವಿ ಅಂತ. ಆದರೆ ಅನ್ನ ಕೊಡಂಥ ರೈತರ ಇವತ್ತು ಹೊಟ್ಟೆ ಖಾಲಿ ಆಗ್ತಾ ಇದೆ. ಸಾಲ ಮಾಡಿ ಸೂಲ ಮಾಡಿ ಬೆಳೆ ಇಟ್ಟಿದ್ದಾರೆ, ಬೆಳೆ ನಷ್ಟ ಆಗ್ತಾ ಇದೆ. ಇವತ್ತು ನಮ್ಮನ್ನ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಡಿ ಸುಧಾಕರ್ ಅವರು ನಮ್ಮ ಜಿಲ್ಲೆಯ ಯಾವುದೇ ತಾಲೂಕಿಗೆ ಹೋಗ್ತಾ ಇಲ್ಲ, ಬರೇ ಹಿರಿಯೂರು ತಾಲೂಕಿನಲ್ಲಿ ದೇವಸ್ಥಾನಗಳು ಉದ್ಘಾಟನೆ ಮಾಡ್ತಾ ಇದ್ದಾರೆ, ರಸ್ತೆ ಶಂಕುಸ್ಥಾಪನೆ ಮಾಡ್ತಾ ಇದ್ದಾರೆ. ಎಲ್ಲಾನು ಬರೀ ಹಿರಿಯೂರು ತಾಲೂಕಿಗೆ ಸೀಮಿತ ಆಗಿದ್ದಾರೆ. ಅವರು ಹಿರಿಯೂರು ತಾಲೂಕಿನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಇಲ್ಲ 6 ತಾಲೂಕಿನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಅಂತೇಳಿ ನಾವು ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲೆಲ್ಲಿ ನೆರೆ ಹೆಚ್ಚು ಮಳೆಯಾಗಿ ಪ್ರವಾಹ ಆಗಿದೆ, ಆ ಕಡೆ ಎಲ್ಲ ಹೋಗಿ ಹಳ್ಳಿ ಹಳ್ಳಿಗಳಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ತನ್ನ ಕ್ಷೇತ್ರವನ್ನು ಮಾತ್ರ, ಹಿರಿಯೂರನ್ನು ಮಾತ್ರ ಸೀಮಿತ ಮಾಡಿಕೊಂಡು ಇವತ್ತು ಸಾವಿರಾರು ಕೋಟಿ ರೂಪಾಯಲ್ಲಿ ಅನುದಾನವನ್ನು ತಗೊಂಡು ಬಂದು ಅಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. 5 ತಾಲೂಕುಗಳನ್ನ ಮರ್ತಿದ್ದಾರೆ. ಒಂದು ಸಾರಿ ನಾವು ಪ್ರಶ್ನೆ ಮಾಡಿದಾಗ ಮೊಳಕಾಲ್ಮೂರು ತಾಲೂಕು ನನ್ನ ತವರೂರು, ಅದು ನನ್ನ ತಂದೆ ತಾಯಿಗಳು ಹುಟ್ಟಿದಂಥ ತಾಲೂಕದು, ನಾನು ಎಂದೂ ಕೂಡ ಮರೆಯಲ್ಲ ಅಂತ ಹೇಳಿದ್ರು. ಚಳ್ಳಕೆರೆ ತಾಲೂಕನ್ನ ಅವ್ರಿಗೆ ರಾಜಕೀಯ ಜೀವನ ಕೊಟ್ಟಂತ ಮತ್ತೆ ಅವರಿಗೆ ರಾಜಕೀಯ ಭವಿಷ್ಯ ಕೊಟ್ಟಂತ ತಾಲೂಕದು, ಇವನ್ನ ಎಂದೂ ಮರೆಯಲ್ಲ ಅಂತಂದ್ರು. ಇವು ಹಿಂದುಳಿದ ತಾಲೂಕುಗಳು, ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ಕ್ಷೇತ್ರಗಳು SC ST ಮೀಸಲು ಕ್ಷೇತ್ರಗಳು. ಇಲ್ಲಿ ಬಡತನ ಜಾಸ್ತಿ ಇರೋದ್ರಿಂದ ಸರ್ಕಾರ ಮೀಸಲು ಕ್ಷೇತ್ರವನ್ನು ಮಾಡಿದ್ದಾರೆ. ಇಲ್ಲಿಗೆ ಅನುದಾನವನ್ನು ಕೊಡೋದು ಬಿಟ್ಟು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರ ಅಧಿಕಾರ ಎಲ್ಲವನ್ನು ಕೂಡ, ಹಣಕಾಸಿನ ಎಲ್ಲ ವಹಿವಾಟನ್ನು ಕೂಡ ಹಿರಿಯೂರಿಗೆ ಕೊಟ್ಟು ಅಲ್ಲಿ ಅಭಿವೃದ್ಧಿ ಮಾಡಿ ನಮ್ಮ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.